ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ದಿನಾಂಕ 15/2/2025ರಂದು ಎಕ್ಸಾಮಿನೇಷನ್ ನಡೀತಲ್ವಾ. ಸೊ ಅದರ ಒಂದು ರಿಸಲ್ಟು 14/3/2025ರಂದು ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು, ಅದರಲ್ಲಿ ವಿದ್ಯಾರ್ಥಿಗಳ ರ್ಯಾಂಕನ್ನು ಕೂಡ ಒಳಗೊಂಡಿರುವಂತಹ ರಿಸಲ್ಟ್ ಶೀಟನ್ನು ಕೆ ಅವರು ಬಿಡುಗಡೆ ಮಾಡಿದರು. ಕರ್ನಾಟಕ ರಾಜ್ಯಾದ್ಯಂತ ಯಾರೆಲ್ಲ 5ನೇ ತರಗತಿ ಮಕ್ಕಳು ಎಕ್ಸಾಮನ್ನು ಬರೆದಿದ್ರಿ ಅವರ ಒಂದು ರಿಸಲ್ಟ್ ಅನೌನ್ಸ್ ಆಗಿತ್ತು. ಸೊ ಅದಾದ ಬಳಿಕ ಆ ರ್ಯಾಂಕಲ್ಲಿ ಆಯ್ಕೆ ಮಾಡ್ಕೋಬೇಕಲ್ವಾ, ಅತ್ಯುತ್ತಮವಾದಂತಹ ರ್ಯಾಂಕನ್ನು ಆಯ್ಕೆ ಮಾಡ್ಕೋಬೇಕು. ತದನಂತರದಲ್ಲಿ ಮತ್ತೆ ನಿಮ್ಮ ಒಂದು ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯ ಎಲ್ಲವನ್ನೂ ಕೂಡ ಪರಿಗಣಿಸಿ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕು ಅಲ್ವಾ. ಸೊ ಅದರಂತೆ ಭಾಳಷ್ಟು ಜನ ಕಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ಕೇಳ್ತಾ ಇದ್ರಿ. ಕಮೆಂಟ್ಸ್ಗಳಿಗೆ ನಾನು ಆನ್ಸರನ್ನು ಕೂಡ ಹಿಂದಿನ ಒಂದು ವಿಡಿಯೋಸ್ದಲ್ಲಿ ತುಂಬಾ ಮಾಡಿದ್ದೀನಿ, ಓಕೆನಾ. ಸೊ ಇಲ್ಲಿ ನೀವು ಸೆಕೆಂಡ್ ವೀಕ್ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಏಪ್ರಿಲ್ 2025 ಎರಡನೇ ವಾರ. ಎರಡನೇ ವಾರ ಯಾವಾಗ? ಎರಡನೇ ವಾರ ನಾವು ಈ ವೀಕಲ್ಲಿ ಏನಿದ್ದೀವಿ, ಇದು ಎರಡನೇ ವಾರ ಆಗಿರುವಂಥದ್ದು. ಸೊ ಇವತ್ತಲ್ಲ ನಾಳೆ ಈ ವೀಕಲ್ಲಿ ಬರುವಂತಹದ್ದು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ, ಓಕೆನಾ. ಸೊ ತದನಂತರದಲ್ಲಿ ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ನೋಡಿ ಇಲ್ಲಿ ಮೇ 2025 ಮೊದಲನೇ ವಾರ ಅಂತೇಳಿ ಹೇಳಿದ್ದಾರೆ. ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಮೂರನೇ ಸುತ್ತಿನ ಸೀಟು ಹಂಚಿಕೆ ಮೇ 2025 ಮೂರನೇ ವಾರ ಅಂತೇಳಿ ತಿಳಿಸಿದ್ದಾರೆ, ಓಕೆನಾ. ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ಸೊ ಇದು ಕೆ ಅವರು ನೀಡಿರುವಂತಹ ಮಾಹಿತಿ ಪುಸ್ತಕ. ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಮಾಹಿತಿ ಪುಸ್ತಕ ಇರುತ್ತಲ್ಲ, ಅದಾಗಿರ್ತದೆ ಇದು, ಓಕೆನಾ. ಸೊ ಇನ್ನೂ ಕೂಡ ಬಿಟ್ಟಿಲ್ಲ, ಬಿಟ್ಟ ತಕ್ಷಣ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ. ಧನ್ಯವಾದಗಳು ಸ್ನೇಹಿತರೆ.